ಕೇವಲ 2 ನಿಮಿಷದಲ್ಲಿ ನಿಮಗೆ ಬಿಸಿ ನೀರು ಬೇಕಂದ್ರೆ ಈಗಲೇ ವಿಡಿಯೋ ಕಂಪ್ಲೀಟ್ ಆಗಿ ಕೊನೆವರೆಗೂ ನೋಡ್ತಾ ಇರಿ. ಮತ್ತೆ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಇದೆ. ಹೌದು, ಕೇವಲ 2 ನಿಮಿಷದಲ್ಲಿ ಬಿಸಿ ನೀರು ಸಿಗುವಂತ ಒಂದು ಮಷೀನ್ ಈಗ ನಮ್ಮ ಕರ್ನಾಟಕದಲ್ಲಿ ಬಂದಿದೆ. ಮತ್ತೆ ನಿಮಗೆ ಈ ಒಂದು ಮಷೀನ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಈಗಲೇ ಕಾಲ್ ಮಾಡಿ, ಮೆಸೇಜ್ ಮಾಡಿ, ಡೈರೆಕ್ಟ್ ಆಗಿ ನೀವು ಇದನ್ನ ಆರ್ಡರ್ ಮಾಡಬಹುದು ಕ್ಯಾಶ್ ಆನ್ ಡೆಲಿವರಿಯಲ್ಲಿ. ಮತ್ತೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ನೋಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತೆ ಕಮೆಂಟ್ ಅಲ್ಲಿ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ. ವಿಡಿಯೋಗೆ ಲೈಕ್ ಮಾಡೋದ್ರ ಜೊತೆಗೆ ಸೂಪರ್ ವಿಡಿಯೋ ಅಂತ ಕಮೆಂಟ್ ಮಾಡಿ, ಇದರಿಂದ ನಿಮಗೂ ಕೂಡ ಒಂದು ಒಳ್ಳೆ ಫೀಡ್ಬ್ಯಾಕ್ ಸಿಗುತ್ತೆ. ಹಾಗೆ ರೀತಿ ಇಲ್ಲಿ ನೋಡ್ತಿರ್ಬೋದು, ಈ ತರ ನಿಮಗೆ ಮಷಿನ್ ಇರುತ್ತೆ. ಈ ಒಂದು ಮಷಿನ್ ನೀವು ನಿಮ್ಮ ಮನೆಯಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಹಾಕ್ಬೋದು. ಹಾಕ್ಬಿಟ್ಟು ಇದನ್ನ ಆನ್ ಮಾಡಿದ್ರೆ ಇದರಿಂದ ತಣ್ಣೀರು 2 ನಿಮಿಷದಲ್ಲಿ ಬಿಸಿಯಾಗಿ ಒಳಗಡೆ ಬರುತ್ತೆ. ಮತ್ತೆ ಇದನ್ನ ನಾವು ಲೈವ್ ಆಗಿ ಯಾವ ರೀತಿ ಯೂಸ್ ಮಾಡಬೇಕು ಕಂಪ್ಲೀಟ್ ಆಗಿ ತೋರಿಸಿದ್ದೇನೆ.
ಯಾವ ತರ ಇದೆ ಸರ್ ಇದ್ರದ್ದು?
ಸರ್ ಇದು ನೋಡಿ ಬಂದ್ಬಿಟ್ಟು ನಿಮಗೆ 2 ಸೆಕೆಂಡ್ ಅಲ್ಲಿ ಬಿಸಿನೀರು ಸರ್.
ಓಕೆ ಓಕೆ ಓಕೆ.
2 ಸೆಕೆಂಡ್ ಅಲ್ಲಿ ಬಿಸಿನೀರು ಇರುತ್ತೆ. ಈ ಕಡೆ ಮಾಡಿದ್ರೆ ಕೋಲ್ಡ್, ಮತ್ತೆ ತಿರ್ಗಾ ಈ ಕಡೆ ಮಾಡಿದ್ರೆ ಆಫ್ ಆಗುತ್ತೆ, ಇಲ್ಲಿ ಈ ಕಡೆ ಮಾಡಿದ್ರೆ ಹೀಟ್ ಆಗುತ್ತೆ ನಿಮ್ಗೆ.
Heat water, cold water, hot water ಎರಡು ಒಂದರಲ್ಲೇ ಬರುತ್ತೆ, ವಾಟರ್ ಇರಲ್ಲ ಅದ್ರಲ್ಲಿ.
ಇಲ್ಲಿ ಬರ್ದಿರ್ತಾರೆ already, ಹಾಟ್ ವಾಟರ್ ಒಂದರಲ್ಲೇ ಬರುತ್ತೆ ನಿಮ್ಗೆ, ವಾಟರ್ ಇರಲ್ಲ. ವಿತೌಟ್ ವಾಟರ್ ರನ್ ಮಾಡಂಗಿಲ್ಲ ಇದನ್ನ. ಇಲ್ಲಿ ಇನ್ಸ್ಟ್ರಕ್ಷನ್ ಅಲ್ಲಿ ಅದೇ ಇರ್ತಾರೆ.
ಓಕೆ
ಈ ತಣ್ಣೀರು ಆಫ್ ಮಾಡ್ಕೊಡ್ತೀನಿ, ಬಿಸಿನೀರು ಕಡೆ ತಿರ್ಸ್ತೀನಿ.
ಓಕೆ.
ಶಾರ್ಟ್ ಬರುತ್ತೆ ಅಂತಂದ್ರೆ ಯಾವ್ದೇ ರೀತಿ ಶಾರ್ಟ್ ಪ್ರೂಫ್ ಅದು ಯಾವ್ದೇ ಇರಲ್ಲ, ಶಾರ್ಟ್ ಪ್ರೂಫ್ ಇರುತ್ತೆ, ಶಾರ್ಟ್ ಬರಲ್ಲ ನಿಮ್ಗೆ.
ಶಾಕ್ ಬರಲ್ವಾ? ಓಕೆ. ಫಿಟ್ಟಿಂಗ್ ಯಾವ ತರ ಸರ್? ಸಿಂಪಲ್.
ಫಿಟ್ಟಿಂಗ್ ಸರ್ ಈಸಿ ಇರುತ್ತೆ, ನೀವೇನಿಲ್ಲ ಜಸ್ಟ್ ಅಂದ್ರೆ ಈ ತರ ಒಂದು ಕ್ಲಿಪ್ ಕೊಟ್ಟಿರ್ತೀವಿ ನಾವು, ಜಸ್ಟ್ ಈ ತರ ಫಿಟ್ ಮಾಡ್ಕೊಳ್ಳೋದು ಇದನ್ನ.
ಓಕೆ ಓಕೆ.
ಇಲ್ಲಿ ನಲ್ಲಿ ತೆಕ್ಕೊಂಡ್ಬಿಡೋದು, ನಿಮ್ ಟ್ಯಾಪ್ ಅಥವಾ ನಲ್ಲಿ ಬಾತ್ರೂಮ್ ಎಲ್ಲಾದ್ರೂ ಫಿಟ್ ಮಾಡ್ಕೋಬಹುದು ನೀವು,
ಟ್ಯಾಪ್ಗೆ ಸಿಂಕ್ ನಲ್ಲಿ, ಬಾತ್ರೂಮ್, ವಾಶ್ರೂಮ್ ಎಲ್ಲಿ ಬೇಕಾದ್ರೆ ಫಿಟ್ ಮಾಡ್ಕೋಬಹುದು.
ಎಲ್ಲಿ ಬೇಕಾದ್ರೂ ಮಾಡ್ಕೋಬಹುದು. ನಿಮ್ ನಲ್ಲಿ ಇದನ್ನ ಅಲ್ಲೇ ರಿಮೂವ್ ಮಾಡಿ ಇದನ್ನು ಕೂಡಿಸ್ಕೊಳ್ಳೋದಲ್ಲಿ ಇದೇನಿರುತ್ತಲ್ಲ ಹಿಂದ್ಗಡೆದು, ಇದನ್ನ ನಿಮ್ ನಲ್ಲಿ ಹೋಲ್ಗೆ ಕೂಡಿಸ್ಕೊಳ್ಳೋದು.
Okay okay ಓಕೆ. ಟ್ಯಾಪ್ ರಿಮೂವ್ ಮಾಡಿ ಕುತ್ಕೋಬೇಕು ಅಷ್ಟೇ.
ಸ್ಟಾರ್ಟಿಂಗ್ ಈಗ ಚಳಿಗಾಲ ಸರ್, ಈಗ ಚಳಿಗಾಲದಲ್ಲಿ ಅಂದ್ರೆ ಸೋಲಾರ್ ಗೀಸರ್ ವರ್ಕ್ ಆಗಲ್ಲ, ಎಲೆಕ್ಟ್ರಿಕ್ ಗೀಸರ್ ಅಂದ್ರೆ ತುಂಬಾ ಲೇಟ್ ಆಗುತ್ತೆ.
ಹೌದು ಹೌದು.
ಇದೇ ಅಂದ್ರೆ 2 ಸೆಕೆಂಡ್ ಅಲ್ಲಿ ಬಿಸಿನೀರು ಸರ್ ನಿಮ್ಗೆ, 2 ಲಕ್ಷ ಬಿಸಿನೀರು.
2 ಸೆಕೆಂಡ್ ಅಲ್ಲಿ ಬಿಸಿನೀರು ಮನೆಗೆ. ಸರ್ ನಮಸ್ತೆ ಸರ್, ನಾನು ಚೆನ್ನಾಗಿದ್ದೀನಿ ಸರ್.
ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ಈಗ ಟ್ಯಾಪ್ ಗೀಸರ್ ಬಗ್ಗೆ ಇಲ್ಲಿ ತಿಳಿಸ್ಕೊಡಿ ಸರ್, ಯಾವ ತರ ಇದೆ? ಈಗಾಗಲೇ ಸಕ್ಸಸ್ಫುಲ್ ಆಗಿ ಕರ್ನಾಟಕದಲ್ಲಿ ಮಾರಾಟ ಮಾಡ್ತಾ ಇದ್ರಿ ನೀವು.
ಹೌದು ಸರ್,
ಸೊ ಯಾವ ತರ ಇದೆ ತಿಳಿಸ್ಕೊಡಿ ಸರ್. ಈಗ ಚಳಿಗಾಲ ಅಂತ ಇದೆ.
ಹೌದು ಸರ್. ಈಗ ನೋಡಿ ಸರ್, ಈಗ ನಾವು ಅಂದ್ರೆ ಟ್ಯಾಪ್ ಗೀಸರ್ನ ರನ್ ಮಾಡ್ತಾ ಇದೀವಿ.
ಓಕೆ
ಸಕ್ಸಸ್ಫುಲ್ ಅಂದ್ರೆ ಫಸ್ಟ್ ಕರ್ನಾಟಕದಲ್ಲಿ ಇದನ್ನ ನಾವೇ ಲಾಂಚ್ ಮಾಡಿದ್ದು.
ಓಕೆ.
ಇದುವರೆಗೆ ಏನಾದ್ರೆ ನಾವು 50,000ಕ್ಕಿಂತ ಮೇಲ್ಪಟ್ಟು ನಾವು ಇದನ್ನ ಸೇಲ್ ಮಾಡಿದೀವಿ.
ಪೀಸ್ಗಳನ್ನ ಸೋಲ್ಡ್ ಔಟ್ ಮಾಡಿದ್ರಿ. ಓಕೆ.
ಸೋಲ್ಡ್ ಮಾಡಿ ಅಂದ್ರೆ ಆಫೀಸಲ್ಲಿ ಟೈಮ್ ಎಲ್ಲ ತುಂಬಾ ಶೆಡ್ಯೂಲ್ ಬಿಸಿ ಇರ್ತಾರೆ ಈಗ ಮಕ್ಕಳು ಮತ್ತೆ ಸ್ಕೂಲ್ ಹೋಗ್ತಿರ್ತಾರೆ ಆಫೀಸಲ್ಲಿ.
ಹೌದು, ಮಕ್ಕಳು ಸ್ಕೂಲ್ಗೆ ಹೋಗ್ತಿರ್ತಾರೆ, ಅಮ್ಮಂದ್ರು ಗಾರ್ಮೆಂಟ್ಸ್ ಹೋಗ್ತಾ ಇರ್ತಾರೆ, ಅವ್ರಿಗೆ ಟೈಮ್ ಇರಲ್ಲ.
ಹೌದು ಸರ್, ಎಲ್ರಿಗೂ ಅಂದ್ರೆ ಇದು ಏಳು ಮಾಡಿಸಿದಂತ ಪ್ರಾಡಕ್ಟ್ ಸರ್ ಇದು.
ಓಕೆ, 2 ಸೆಕೆಂಡ್ ಅಲ್ಲಿ ಬಿಸಿನೀರು.
2 ಸೆಕೆಂಡ್ ಬಿಸಿನೀರು.
ಓಕೆ
ಇದಂದ್ರೆ ಕರ್ನಾಟಕದಲ್ಲಿ ಆಲ್ ಓವರ್ ಕರ್ನಾಟಕ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇದನ್ನ ಅಲ್ಲೇ ರಿಮೂವ್ ಮಾಡಿ ಇದನ್ನು ಕೂಡಿಸ್ಕೊಳ್ಳೋದಲ್ಲಿ ಇದೇನಿರುತ್ತಲ್ಲ ಹಿಂದ್ಗಡೆದು, ಇದನ್ನ ನಿಮ್ ನಲ್ಲಿ ಹೋಲ್ಗೆ ಕೂಡಿಸ್ಕೊಳ್ಳೋದು.
okay okay ಓಕೆ. ಟ್ಯಾಪ್ ರಿಮೂವ್ ಮಾಡಿ ಕುತ್ಕೋಬೇಕು ಅಷ್ಟೇ ಸರ್.
ಹೌದು,
ಅಂದ್ರೆ ಹಿಂದೆ ಟ್ಯಾಪ್ ಅಲ್ಲಿ ನೀರ್ ಪ್ರೆಷರ್ ಇರ್ಬೇಕಾ?
ಪ್ರೆಷರ್ ಕಂಪಲ್ಸರಿ, ಅದೊಂದು ಮ್ಯಾಂಡೇಟರಿ ಸರ್. ಯಾಕಂತ ಕೇಳಿ ನೀರ್ ಯಾವ ತರ ಪ್ರೆಷರ್ ಬರುತ್ತೆ ಆ ತರ ಇದು ಪ್ರೆಷರ್ ಆಗಿ ನೀರ್ ಬರುತ್ತೆ. ಯಾಕಂದ್ರೆ ಇದು ಹೋಲಲ್ಲಿ ಚಿಕ್ಕದಾಗುತ್ತಲ್ಲ, ನಿಮ್ಗೆ ಎಷ್ಟು ಪ್ರೆಷರ್ ಆಗಿ ಬರುತ್ತೆ ಅಷ್ಟು ಪ್ರೆಷರ್ ನಿಮ್ ಔಟ್ಪುಟ್ ಬರ್ತಾ ಇರುತ್ತೆ.
ಓಕೆ ಓಕೆ. ಹಿಂದ್ಗಡೆ ನಲ್ಲಿ ಪ್ರೆಷರ್ ಇರ್ಬೇಕು ಅಷ್ಟೇ.
ಪ್ರೆಷರ್ ಇರಬೇಕು ನೀರು.
ಪ್ರೆಷರ್ ಇದ್ರೆ ಲೈಟ್ ಬ್ಲಿಂಕ್ ಆಗುತ್ತೆ ಇಲ್ಲಿ ಅಲ್ವಾ?
ಹೌದು, ಕಂಪಲ್ಸರಿ ಸಿಂಟ್ಯಾಕ್ಸ್ ಮಾತ್ರ ಇರ್ಬೇಕು ನಿಮ್ ಮೇಲ್ಗಡೆ ಸಿಂಟ್ಯಾಕ್ಸ್ ಇರ್ಬೇಕು ಸರ್.
ವರ್ಕಿಂಗ್ ಇರುತ್ತೆ. ಮೇಲ್ಗಡೆ ಸಿಂಟೆಕ್ಸ್ ಇರ್ಬೇಕು, ಸಿಂಟೆಕ್ಸ್ ಇದ್ ಮಾಡ್ಕೋಬೇಕು ಸರ್.
ಹೌದು, ಹಾ ಸರ್.
ಈಗ ಟ್ಯಾಪ್ ಗೀಸರ್ ಅನ್ನೋ ವಿಚಾರಕ್ಕೆ ಬಂದಾಗ, ವಾರಂಟಿ ಗ್ಯಾರಂಟಿ ಪ್ರಾಬ್ಲಮ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ಇದು ಇನ್ಸ್ಟ್ರಕ್ಷನ್ ಯಾವ ತರ ಯೂಸ್ ಮಾಡ್ಕೋಬೇಕು?
ಸರ್ ಈಗ ನೋಡಿ, ನಾವೇನಂದ್ರೆ ಒಂದು ವಿಡಿಯೋ ಹೇಳ್ಕೊಟ್ಟಿರ್ತೀವಿ ನಿಮ್ಗೆ, ನಾವು ಯಾವ ತರ ಇಲ್ಲಿ ಬರ್ದಿರ್ತಾರೆ ಆಲ್ರೆಡಿ.
ಓಕೆ,
ವಾರಂಟಿ ಬಂದ್ಬಿಟ್ಟು 6 ಮಂತ್ ಇರುತ್ತೆ ನಿಮ್ಗೆ, ಕಾಯಿಲ್ ವಾರಂಟಿ ಕೊಡ್ತಾರೆ, ವಾರಂಟಿ ಇರುತ್ತೆ, ರಿಪ್ಲೇಸ್ಮೆಂಟ್ ಇರುತ್ತೆ ಸರ್.
6 ಮಂತ್ ವಾರಂಟಿ ಕೊಡ್ತಾರೆ, ಕಾಯಿಲ್ ವಾರಂಟಿ, ಏನೇ ಆದ್ರೂ ರಿಪ್ಲೇಸ್ಮೆಂಟ್ ಮಾಡಿ ಕೊಡ್ತಾರೆ. ಓಕೆ ಓಕೆ. ಈ ತರ ಎಲ್ಲ ಇದೆ.
ಹೌದು ಸರ್. ಜನರು ಅಂದ್ರೆ ಸೋಲಾರ್ ಇದ್ದವರು ಮತ್ತೆ ಗೀಸರ್ ಇದ್ದವರು ಕೂಡ ತಗೊಳ್ತಾ ಇದಾರೆ ನಮ್ಮ ಕಡೆಯಿಂದ, ಪರ್ಚೇಸ್ ಮಾಡ್ಕೋತಾರೆ.
ಓಕೆ,
ಡೈಲಿ ನಮ್ಮ ಹತ್ರ 100 to 200 booking ಇದೆ ಸರ್ ನಮ್ಮ ಹತ್ರ.
ಆ ತರ ಎಲ್ಲ ಹೋಗ್ತಾ ಇದೆ.
ಹಾ, ರೆಗ್ಯುಲರ್ ಆಗಿ ಮೂವಿಂಗ್ ಇದೆ ಸರ್ ಆಲ್ಮೋಸ್ಟ್ ಸರ್.
ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಕಳ್ಸಿಕೊಡ್ತಾರೆ,
ಎಲ್ಲ ಇಲ್ಲಿಂದ ಚಾಮರಾಜನಗರವರು ಕಳಿಸಿದ್ವಿ ಸರ್ ನಾವು.
ಎಲ್ಲ ಕಡೆ.
ಹಾ, ನಾವಿರೋದು ನಾರ್ತ್ ದಿಂದ ಆ ಕಡೆ ಸೌತ್ ಕಡೆ ಈ ಕಡೆ ಕಳಿಸ್ಕೊಡಿ ಸರ್.
ಓಕೆ, ಸೌತ್ ವರೆಗೆ.
ಈಗ ನೋಡಿ, ನಾವು ಈ ತರ ಒಂದು ಬಾಕ್ಸ್ ಇಲ್ಲ ಕ್ರಿಯೇಟ್ ಮಾಡಿಬಿಟ್ಟು ಅವ್ರ ಲೇಬಲ್ ಕ್ರಿಯೇಟ್ ಮಾಡ್ತೀವಿ ಅವ್ರ ಹೆಸರ ಮೇಲೆ.
ಓಕೆ ಓಕೆ ಓಕೆ
ಅವ್ರಿಗೆ ಯಾವ ಕೊರಿಯರ್ ನಿಯರ್ ಇರುತ್ತೆ. ಈಗ ನಾವು ಸಪೋಸ್ ಡೆಲಿವರಿ ಕೊರಿಯರ್ ಅಂತ ಇದೆ, ಈ ಅಡ್ರೆಸ್ಗೆ ಡೆಲಿವರಿ ಕೊರಿಯರ್ ನಿಯರ್ ಆಗುತ್ತೆ.
ಓಕೆ
ಅದಕ್ಕೆ ಇವ್ರ ಜೊತೆ ಅಂದ್ರೆ ಡೆಲಿವರಿ ಕೊರಿಯರ್ ಕಳಿಸ್ಕೊಡ್ತೀವಿ. ಈ ತರ ಒಂದು ಬಾಕ್ಸ್ ರೆಡಿ ಮಾಡಿಬಿಟ್ಟು ಈ ತರ ಪ್ಯಾಕ್ ಮಾಡಿಬಿಟ್ಟು ಕಳಿಸ್ಕೊಡೋದು.
ಓಕೆ.
ಸರ್, ಒಂದು ಬೋರ್ಡ್ ಮಾಡಿಸ್ಕೊಂಡಿದ್ವಿ.
ಸೊ ವೈರ್ ಚೆನ್ನಾಗಿರೋ ಫಸ್ಟ್ ಅಲ್ವಾ?
ಇದು ಗೇಜ್ ವೈರ್ ಇರಬೇಕು, 1H ಅಥವಾ 2H gauge wire ಹಾಕ್ಬೇಕು.
ಚೆನ್ನಾಗಿ ಮನೆ ಕರೆಂಟಿಗೆ ಬರುತ್ತೆ.
ಇದನ್ನ ಮನೆ ಕರೆಂಟ್ಗೆ ಬರುತ್ತೆ ನೋಡಿ. ಈ ತರ ನಿಮ್ದು ನಲ್ಲಿ ಇರುತ್ತಲ್ಲ, ನಲ್ಲಿನ ಇದನ್ನ ರಿಮೂವ್ ಮಾಡೋಕು ಮೊದಲು ಫಸ್ಟ್ ಸಿಂಟ್ಯಾಕ್ಸ್ ಆಫ್ ಮಾಡ್ಕೊಂಬಂದು ಇದನ್ನ ರಿಮೂವ್ ಮಾಡ್ಕೊಂಡ್ಬಿಟ್ರೆ ಆಯ್ತು.
ಓಕೆ, ಮಾಡಿ ಬರ್ಬೇಕು ಸರ್ ಸಿಂಟ್ಯಾಕ್ಸ್ ಅಲ್ಲಿ. ಓಕೆ, ಇಷ್ಟೇ ಜಸ್ಟ್.
ಮೌಂಟ್ ಅಂತ ಇದೆ, ಇದ್ರ ಜೊತೆಗೆ ನಾವು ಇದನ್ನ ಫ್ರೀ ಆಗಿ ಕೊಡ್ತಾ ಇದೀವಿ.
Okay okay
ಇದು ಎರಡು ಸೇರಿಸಿ ನಿಮ್ಗೆ ಕಳ್ಸ್ಕೊಡ್ತಾ ಇರೋದು. ಇದನ್ನ ಫಿಟ್ ಮಾಡ್ಕೋ. ಈ ತರ ನಿಮ್ದು ನಲ್ಲಿ ಥ್ರೆಡ್ ಇರುತ್ತೆ ಒಳಗಡೆ, ಈ ಥ್ರೆಡ್ ಇದಕ್ಕೆ ಫಿಟ್ ಮಾಡ್ಕೋ.
ಓಕೆ
ಸೊ ಜಸ್ಟ್ ಈ ತರ ಒಂದು ಸಿಂಪಲ್ ಆಗಿ ಸಿಂಪಲ್ ಆಗಿ ನೀವೇ ಮಾಡ್ಬೋದು ಅಲ್ವಾ? ನಮ್ಮ ಜಸ್ಟ್ ನಾವೇ ಮನೇಲಿ ಮಾಡ್ಬೋದು.
ಇಷ್ಟೇ ಫಿಕ್ಸ್, ನಾವೇ ಮಾಡ್ಕೊಳ್ಳೋದು ಇಷ್ಟೇ.
okay okay, ಇಷ್ಟೇ. ಓಕೆ, ಇದ್ರ ಮೇಲೆ ಟ್ಯಾಪ್ ಕೊಡಿಸ್ಬೇಕಾ?
ಇದನ್ನ ಮೇಲೆ ಟ್ಯಾಪ್ ಕೊಡಿಸಿ,
ಓಕೆ ಓಕೆ, ನೀವು ತೋರ್ಸ್ಕೊಡ್ತಾ ಇದ್ದೀನಿ. ಸೊ ಈ ತರ ರೊಟೇಟ್ ಮಾಡಿ ಜಸ್ಟ್ ಮುಗಿದೈತೆ ಸರ್. ಮುಗಿದೈತೆ, ಈಸಿ ಇರುತ್ತೆ ಬಟ್.
ಜನರಿಗೆ ಗೊತ್ತಾಗಲ್ಲ ಅಷ್ಟೇ.
ಓಕೆ ಓಕೆ
ಇಲ್ಲಿ ನೋಡಿ, ನಿಮ್ಮ ಎದುರೇ ತೋರಿಸ್ತಾ ಇದೀನಿ ಈಗ.
ಓಕೆ. ಸ್ನೇಹಿತರೆ ನೋಡ್ಕೊಳ್ಳಿ, ಯಾವುದೇ ನಿಮ್ಗೆ
ನಾವು ಯಾವುದೇ ರೀತಿ ಪ್ಲಂಬರ್ ಅದು ಕರೆಸಿಲ್ಲ, ನಾವೇ ಫಿಟ್ ಮಾಡಿ ತೋರಿಸ್ತಾ ಇದೀವಿ ನಿಮಗೆ.
ಅಲ್ವಾ?
ಇದು ಫಿಟ್ ಮಾಡ್ಕೊಂಡಿದೀವಿ.
ಓಕೆ, ಅಷ್ಟೇ.
ಈಗ ಅದೇ ರೊಟೇಟ್ ಇಷ್ಟೇ ಇರುತ್ತೆ, ಈಜಿ. ಇದನ್ನ ಹಾಕೊಂಡು ಈ ಥರ ಟೈಟ್ ಮಾಡ್ಕೊಳ್ಬೇಕು.
ಸೊ ಇದನ್ನ ಸೇಮ್ ಟೈಟ್ ಮಾಡ್ಕೊಂಡು ಫಿಟ್ಟಿಂಗ್.
ಹಾ,
ಸೊ ಇದು 360 ಡಿಗ್ರಿ ಆಂಗಲ್ ಅಲ್ಲಿ ರೊಟೇಟ್ ಮಾಡ್ಬೋದು, ಯಾವ ಕಡೆ ಬೇಕಾದ್ರೆ ನೀರು ತಗೋಬಹುದು.
ಈ ರೊಟೇಟ್ ಮಾಡ್ಬೋದು, ಈ ಕಡೆ ಮಾಡೋದು, ಈ ಕಡೆ ಮಾಡೋದು, ಯಾಕಾದ್ರೂ ಮಾಡ್ಬೋದು.
ಫಸ್ಟ್ ತಿಳಿಸ್ಕೊಡಿ ಇನ್ಸ್ಟ್ರಕ್ಷನ್.
ಸ್ನೇಹಿತರೆ, ಈಗ ನೋಡಿ, ಫಸ್ಟ್ ನೀವು ಇನ್ಸ್ಟಾಲೇಷನ್ ಮಾಡಿದ ತಕ್ಷಣ ನೀವು ಸಿಂಟ್ಯಾಕ್ಸ್ನ ಆನ್ ಮಾಡ್ಕೊಂಬರ್ತೀರಲ್ಲ, ಫಸ್ಟ್ ತಣ್ಣೀರ್ ಕಡೆ ತೊಗೊಳ್ಬೇಕು ಒಂದು 10 ಸೆಕೆಂಡ್ 20 ಸೆಕೆಂಡ್ವರೆಗೂ.
ಓಕೆ ಓಕೆ
ಫಸ್ಟ್ ತಣ್ಣೀರು ತಗೊಂಡ್ಮೇಲೆ ಆಮೇಲೆ ನೀವು ವೈರ್ ಏನಿರುತ್ತೆ ಆಮೇಲೆ ಕಲೆಕ್ಷನ್ ಕೊಟ್ಕೋಬೇಕು ಈ ಥರ ನೀವು.
ಓಕೆ
ಸ್ನೇಹಿತರೆ, ಈಗ ನೋಡಿ ತಣ್ಣೀರು ತೊಗೊಳ್ತಾ ಇದ್ದೀನಿ.
ಓಕೆ.
ಈಗ ನಾನು ಇಲ್ಲಿ ಬಟನ್ ಆಫ್ ಮಾಡಿದ್ದೀನಿ.
30 ಸೆಕೆಂಡ್ ವರೆಗೂ ತಣ್ಣೀರು ತಗೋಬೇಕು.
ತಣ್ಣೀರು ತೊಗೊಂಡಿದ್ದೀನಿ ಆಲ್ರೆಡಿ. ಈಗ ನಾನು ಇಲ್ಲಿ ಬಟನ್ ಆನ್ ಮಾಡ್ತೀನಿ.
ಓಕೆ ಓಕೆ, ಆನ್ ಮಾಡಿ ಅದನ್ನ ಆಫ್ ಮಾಡಿರ್ಬೇಕಲ್ವಾ?
ಆನ್ ಮಾಡಿ, ಹೌದು, ಆಫ್ ಮಾಡಿರ್ಬೇಕು. ಈಗ ಆನ್ ಮಾಡಿದ್ದೀನಲ್ಲ, ಇಲ್ಲಿ ನೋಡಿ ಈಗ ಆಫ್ ಮಾಡ್ತೀನಿ ಇದನ್ನ.
ಓಕೆ, ಹಾ,
ಆಫ್ ಮಾಡಿ ಈಗ ಹಾಟ್ ಕಡೆ ತಿರ್ಸ್ತಾ ಇದ್ದೀನಿ.
ಇಷ್ಟೇ ಸಿಂಪಲ್.
ಸಿಂಪಲ್. ಇಲ್ಲಿ ನೋಡಿ ನಿಮ್ಗೆ ಬ್ಲಿಂಕ್ ಆಗ್ತಿದೆ ಟೆಂಪರೇಚರ್.
ಟೆಂಪರೇಚರ್ 30ರಿಂದ 60ವರೆಗೂ ಬರುತ್ತಲ್ಲ?
60ವರೆಗೆ ಬರುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ನೀವು 60ರವರೆಗೆ ತೊಗೊಂಡ್ರೆ ನಿಮ್ಗೆ ಸಾಕಾಗುತ್ತೆ ನೀರು.
ಓಕೆ ಸರ್, ಓಕೆ ಸರ್. ಬಹಳ ಜನ ಅದೇ ಏನ್ ಮಾಡ್ತಾರೆ, ಸ್ಟಾರ್ಟಿಂಗ್ ಬಿಸಿನೀರ್ ಕಡೆ ಮಾಡ್ಕೊಂಡು ಸರ್ ನಮ್ದು ಇದಾಯ್ತು ಅಂತ ಪ್ರಾಬ್ಲಮ್ ಆಯ್ತು ಅಂತ ಅಂತಿರ್ತಾರೆ.
ಹೌದು
ಇದೊಂದು ಇನ್ಸ್ಟ್ರಕ್ಷನ್ ಸರ್.
ಹೌದು.
ಈಗ ಶಾಕ್ ಬರುತ್ತೆ ಅಂತ ಅಂತಿರ್ತಾರೆ ಸರ್, ಇದನ್ನ ಮುಟ್ಟಿದ ತಕ್ಷಣ ಇಲ್ವಾ?
ಇಲ್ಲ ಸರ್, ಯಾವುದೇ ರೀತಿ ಶಾರ್ಟ್ ಪ್ರೂಫ್ ಇರಲ್ಲ, ಏನಿಲ್ಲ, ಬರಲ್ಲ ಯಾವುದೇ ಇದೆ.
ಬರಲ್ಲಲ್ವಾ? ಓಕೆ ಓಕೆ, ಆನ್ ಮಾಡಿ ತೋರಿಸ್ಕೊಡಿ ಸರ್ ಈಗ.
ಇಲ್ಲಿ ನೋಡಿ, ಈಗ ಮಾತ್ರ ತಿರುಗಿ ಆನ್ ಮಾಡ್ತೀನಿ.
ಓಕೆ
ಸ್ನೇಹಿತರೆ, ಈಗ ನೋಡಿ ನಾನು ಬಿಸಿನೀರು ಕಡೆ ಈ ತಣ್ಣೀರು ಆಫ್ ಮಾಡ್ಕೊಂಡಿದ್ದೀನಿ, ಬಿಸಿನೀರು ಕಡೆ ತಿರ್ಸ್ತೀನಿ.
ಓಕೆ ಓಕೆ,
ಶಾರ್ಟ್ ಬರುತ್ತೆ ಅಂತಂದ್ರೆ ಯಾವುದೇ ರೀತಿ ಶಾರ್ಟ್ ಪ್ರೂಫ್ ಅದು ಯಾವುದೇ ಇರಲ್ಲ, ಶಾರ್ಟ್ ಪ್ರೂಫ್ ಇರುತ್ತೆ, ಶಾರ್ಟ್ ಬರಲ್ಲ, ಯಾವುದೇ ರೀತಿ ಇರಲ್ಲ.
ಶಾಕ್ ಬರಲ್ವಾ? ಓಕೆ ಓಕೆ ಸರ್, ಅಂದ್ರೆ ಇನ್ಸ್ಟ್ರಕ್ಷನ್ ಯೂಸ್ ಮಾಡೋದೇ ಒಂದು ಇಂಪಾರ್ಟೆಂಟ್.
ಹೌದು ಸರ್, ಇದನ್ನ ಫಸ್ಟ್
ಫಸ್ಟ್ ಯಾವುದೇ ಕಾರಣಕ್ಕೂ ತಣ್ಣೀರು ತಗೊಂಡು ಬಿಸಿನೀರ್ ಕಡೆ ತಗೊಂಡ್ರೆ ಏನೂ ಆಗಲ್ಲ.
ಹೌದು.